ಆ, ನಮಸ್ಕಾರ ವೀಕ್ಷಕರೇ. ಏನು ಒಂದು ವಿಶೇಷವಾದ ಸಂಚಿಕೆ, ಏನು ಸಂಚಿಕೆ ವಿಷಯ ಈ ದಿನ ಅಂದರೆ, ಹೊನ್ನವಳ್ಳಿ ಕೃಷ್ಣರವರು ಸಾವಿರಕ್ಕೂ ಹೆಚ್ಚು ಚಿತ್ರಗಳಲ್ಲಿ ನಟನೆ ಮಾಡಿದ್ದಾರೆ, ರಂಜಿಸಿದ್ದಾರೆ. ಡಾಕ್ಟರ್ ರಾಜ್ಕುಮಾರ್ ಅವರು, ಡಾಕ್ಟರ್ ವಿಷ್ಣುವರ್ಧನ್, ಅಂಬರೀಷ್ ಅವರೊಂದಿಗೆ ತುಂಬ ಒಡನಾಟ, ತುಂಬ ಚಿತ್ರಗಳನ್ನು ಮಾಡಿದ್ದಾರೆ. ಆ, ಅವರಿಗೆ ಈ ಸಾಲಿನ ಒಂದು ಕನ್ನಡ ರಾಜ್ಯೋತ್ಸವ ಪ್ರಶಸ್ತಿ ಕೊಡಲೇಬೇಕೆಂಬುದಾಗಿ ನಮ್ಮ ಮಾಧ್ಯಮ ಮತ್ತು ಎಲ್ಲ ಸಂಘಟನೆಗಳ ಒಂದು ಒಕ್ಕೂಟದಿಂದ ಒಂದು ಆ, ಹೋರಾಟದ ಹೇಳಬಹುದು. ಯಾಕಂದರೆ ಇಂಥ ಆ, ನಟರ ನಮಗೆ ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಹೇರಳ ಎಂಬುದಾಗಿ ನಾನು ಇಷ್ಟಪಡ್ತೀನಿ. ಮೇಡಮ್, ಈ ದಿನ ಆ, ಹೊನ್ನವಳ್ಳಿ ಕೃಷ್ಣರವರ ಬಗ್ಗೆ ತಮಗೆ ತುಂಬ ಆಪ್ತರು, ತಮಗೆ ನಿಮಗೆ ಗೊತ್ತು. ಆ, ಸಾವಿರಕ್ಕಿಂತ ಹೆಚ್ಚು ಚಲನಚಿತ್ರಗಳು ಮಾಡಿದ್ದಾರೆ. ಇದುವರೆಗೂ ಯಾವುದೇ ಸರ್ಕಾರದಿಂದ, ಆ, ಸುಮಾರು ನಲವತ್ತೈದು ವರ್ಷ ಆಯಿತು ಅವರು ಕನ್ನಡ ರಾಜ್ಯ ಚಿತ್ರರಂಗ ಪಾದಾರ್ಪಣೆ ಮಾಡಿ, ಅವರು ಯಾವುದೇ ಥರ ಅವರಿಗೆ ಪ್ರಶಸ್ತಿ ಕೊಟ್ಟಿಲ್ಲ. ಇದ್ರ ಬಗ್ಗೆ ಏನು ಹೇಳ್ತೀರಾ ಸರ್?
ಅಲ್ಲ, ಖಂಡಿತವಾಗ್ಲೂ ನಾನು ಸರ್ಕಾರದಲ್ಲಿ ಕೇಳ್ಕೊಳ್ಳೋದೇನು ಅಂದರೆ, ಸಾಕಷ್ಟು ಸಾವಿರಾರು ಚಲನಚಿತ್ರಗಳನ್ನ ಮಾಡಿದ್ದಾರೆ. ಎಲ್ಲ ಒಂದು ಹೆಸರಾಂತ ನಟರ ಜೊತೆಯಲ್ಲಿ ಅವರು ಒಂದು ನಟನೆಯನ್ನ ಮಾಡಿದ್ದಾರೆ. ಅದ್ಭುತವಾದಂಥ ಒಂದು ಕಲಾವಿದ. ಇಂಥವ್ರಿಗೆ ನಾವು ಸ್ವಾತಂತ್ರ್ಯ ಕನ್ನಡ ರಾಜ್ಯೋತ್ಸವದ ಒಂದು ಪ್ರಶಸ್ತಿಯನ್ನ ಕೊಡದೆ ಇನ್ಯಾರಿಗೆ ಕೊಡ್ತಾರೆ ಅಂತ ನಮ್ಮ ಒತ್ತಡ. ಯಾಕೆಂದ್ರೆ ಅವರು ಈಗ ಒಂದು ವರ್ಷಗಳ ಹಿಂದೆ, ಈ ವರ್ಷ ವರ್ಷದಿಂದ ಅವರು ಯಾವುದೇ ಒಂದು ನಟನೆ ಇಲ್ಲ, ಚಲನಚಿತ್ರದ ಒಂದು ಟಚ್ ಇಲ್ದೇನೆ ಮನೆಯಲ್ಲಿದ್ದಾರೆ. ಅವ್ರಿಗೆ ತುಂಬಾ ಕಷ್ಟ ಆಗಿರೋದ್ರಿಂದ ಅವ್ರಿಗೆ ಆಮೇಲೆ ಇಂಥ ಒಂದು ಮೇರು ನಟ ಅಂತಾನೆ ಹೇಳ್ತೀನಿ. ಇವಾಗ ಏನ್ ನಮ್ಮ ಡಾಕ್ಟರ್ ರಾಜ್ಕುಮಾರ್ ಇರ್ಬೋದು, ವಿಷ್ಣುವರ್ಧನ್ ಅವ್ರು ಇರ್ಬೋದು, ಅವ್ರಿಗೆಲ್ಲರಿಗೂ ಒಂದು ಕಳೆ ತಂದ್ಕೊಟ್ಟಂತ ಒಂದು ನಮ್ಮ ಹೊನ್ನವಳ್ಳಿ ಕೃಷ್ಣ ಅವರು, ಅವ್ರಿಗೆ ನಮ್ಮ ಕರ್ನಾಟಕ, ನಮ್ಮ ರಾಜ್ಯ ಸರ್ಕಾರ ಇವ್ರನ್ನ ಗುರುತಿಸಿ ಅವ್ರಿಗೆ ಒಂದು ನಮ್ಮ ಕನ್ನಡ ರಾಜ್ಯೋತ್ಸವವನ್ನ ಅವ್ರಿಗೆ ಕೊಡ್ಲಿ ಅಂತ ನಾವೆಲ್ಲ ಒಂದು ಒಂದು ಮೀಡಿಯಾ ಆಗಿರ್ಬೋದು, ನಮ್ಮ ಎಲ್ಲ ಒಂದು ಹೋರಾಟಗಾರರು ಕೂಡ ನಾನು ನಾವು ಇದಕ್ಕೆ ಒತ್ತಡವನ್ನ ತರ್ತಾ ಇದೀವಿ, ಕೇಳ್ಕೊಳ್ತಾ ಇದೀವಿ. ದಯಮಾಡಿ ಅವ್ರಿಗೆ ಒಂದು ಕನ್ನಡ ರಾಜ್ಯೋತ್ಸವ ಪ್ರಶಸ್ತಿಯನ್ನ ನೀಡಬೇಕು ಅಂತ ನಾವು ಕೇಳ್ಕೊಳ್ತಾ ಇದೀವಿ.
ಆ, ಹೊನ್ನವಳ್ಳಿ ಕೃಷ್ಣ ಸರ್, ಸರ್ಕಾರಕ್ಕೆ ನಿಮ್ಮ ಆಗ್ರಹ ಏನು?
ಏನೆಲ್ಲ ಅಪ್ಲಿಕೇಶನ್ ಹಾಕಿದ್ದೀವಿ, ಹೇಳ್ತಿದ್ದೀವಿ. ಈ ಥರ ಸಂಘಟನೆ ಅವರು ನಮಗೆ ಸಹಕಾರ ಕೊಟ್ಟರೆ ಗ್ಯಾರಂಟಿ ಸಿಗುತ್ತೆ.
ಎಸ್.
ಇಂಥವ್ರ ಭಾಗ್ಯ ನಮ್ಮ ಮೇಲೆ ಇರಲಿ, ಅದು ಸರ್ಕಾರಕ್ಕೆ ಗೊತ್ತಾಗಲಿ ಅಂತ ಹೇಳ್ತೀನಿ.
ಖಂಡಿತವಾಗ್ಲೂ ಸರ್, ನಿಮಗೆ ನಮ್ಮ ಅವರು ಏಜ್ ಪರ್ಸನ್ ಇದ್ದಾರೆ, ಈಗ ಏಜ್ ಆಗಿದೆ ಅವ್ರಿಗೆ. ಸರ್ಕಾರ ಎಂಥವ್ರನ್ನ ಎಂತೆಂಥವ್ರನ್ನ ನಾವು ಎಲ್ಲೋ ಇತ್ತೀಚೆಗೆ ಬಂದಂಥವ್ರನ್ನ ನಾವು ಕರೆದು ಎಲ್ಲ ಒಂದು ಸ್ಟೇಜ್ ಮೇಲೆ ಕುಂಡಿಸ್ಕೋತೀವಿ. ಅವ್ರಿಗೆ ಪ್ರಶಸ್ತಿಗಳನ್ನ ಸಾಕಷ್ಟು ರತ್ನಗಳ ಪ್ರಶಸ್ತಿಯನ್ನ ಕೊಡ್ತಾ ಇದ್ದೀವಿ. ಇಂಥವ್ರಿಗೆ ನಾವು ಒಂದು ಕನ್ನಡ ರಾಜ್ಯೋತ್ಸವ ಪ್ರಶಸ್ತಿಯನ್ನ ನೀಡಬೇಕು ಅಂತ ನಾನು ಸರ್ಕಾರದಲ್ಲಿ ಒಂದು ಮನವಿಯನ್ನ ಮಾಡ್ಕೊಳ್ತಾ ಇದ್ದೀನಿ. ನಾವು ಸಿದ್ದರಾಮಯ್ಯ ಅವ್ರನ್ನು ಕೂಡ, ನಮ್ಮ ಡಿ ಕೆ ಸಾಹೇಬ್ರನ್ನು ಕೂಡ ಅವರ ಪರವಾಗಿ ಬಂದು ನಿಮ್ಮನ್ನ ಭೇಟಿಯಾಗೋಂಥ ಒಂದು ಕೆಲಸವನ್ನ ನಾವು ಮಾಡ್ತಾ ಇದ್ದೀವಿ.
ನಮಸ್ಕಾರ, ನಾನು ಅಹಿಂದ ರಾಜ್ಯಾಧ್ಯಕ್ಷರು. ನಮ್ಮ ಹೊನ್ನಳ್ಳಿಯ ಕೃಷ್ಣ ಅವರು ಸುಮಾರು ಸಾವಿರಾರು ಚಿತ್ರಗಳಲ್ಲಿ ನಟಿಸಿ ಒಳ್ಳೆ ಹೆಸರು ಪಡೆದಿದ್ದಾರೆ. ಇವರು ರಾಜ್ಕುಮಾರ್ ಒಡನಾಡಿ, ಮನೆಯಲ್ಲಿ ಒಡನಾಡಿ ಅಪ್ಪೂರ ಅಚ್ಚುಮೆಚ್ಚಿನ ಹೊನ್ನಳ್ಳಿ ಕೃಷ್ಣ ಅವರು ಇವರು. ಅಂಥವ್ರಿಗೆ ನಮ್ಮ ಸರ್ಕಾರ ಇದುವರೆಗೂ ಯಾಕೆ ಗುರುತಿಸಿಲ್ಲ? ಇವ್ರು ಏನು ಮಾಡ್ತಾ ಇದೆ? ನಮ್ಮ ಮುಖ್ಯಮಂತ್ರಿಗಳು ಸಿದ್ದರಾಮಯ್ಯನವರು ಹಿಂದೆ ಅವ್ರಿಗೆ ಗುರುತಿಸಿ ರಾಜ್ಯ ಪ್ರಶಸ್ತಿ ಕೊಡಬೇಕಾಗಿತ್ತು, ಯಾಕಾಗಿ ಇದುವರೆಗೂ ಕೊಟ್ಟಿಲ್ಲ? ಈ ಸರ್ಕಾರ ಕೂಡಲೇ ಇವ್ರನ್ನ ಗುರುತಿಸಿ ಇವ್ರಿಗೆ ಒಂದು ಸನ್ಮಾನ ಮಾಡಿ ಕ- ನವೆಂಬರ್ ಇದೇ ವರ್ಷದಲ್ಲಿ ಇದೇ ತಿಂಗಳಲ್ಲಿ ಇವ್ರಿಗೊಂದು ರಾಜ್ಯ ಪ್ರಶಸ್ತಿ ಕೊಡಬೇಕು. ರಾಜ್ಯ ಇಲ್ಲಿ ಕರ್ನಾಟಕದಲ್ಲಿ ಅಚ್ಚುಮೆಚ್ಚಿನ ಹೊನ್ನವಳ್ಳಿ ಕೃಷ್ಣ ಅವರು ಅಂದ್ರೆ ಅಚ್ಚುಮೆಚ್ಚಿನ ಕರ್ನಾಟಕ ರತ್ನ ಪುನೀತ್ ಅವರ ಅಚ್ಚುಮೆಚ್ಚಿನ ಹೊನ್ನಳ್ಳಿ ಕೃಷ್ಣ ಅವರು. ಇವರು ಸಾಕಷ್ಟು ಹೆಸರಾಂತ ಕಲಾವಿದರಲ್ಲಿ ನಟಿಸಿದ್ದಾರೆ, ನಟಿಸಿ ಕರ್ನಾಟಕಕ್ಕೆ ಒಳ್ಳೆ ಒಂದು ಸ್ಫೂರ್ತಿ ತಂದಿದ್ದಾರೆ. ಅಂಥವ್ರಿಗೆ ನಮ್ಮ ಸರ್ಕಾರ ಕೂಡಲೇ ಇವ್ರನ್ನ ಕರೆದು ಒಂದು ಸನ್ಮಾನ ಮಾಡಿ ನ- ಕನ್ನಡ ನ- ನವೆಂಬರ್ ಕನ್ನಡ ರಾಜ್ಯೋತ್ಸವ ಪ್ರಶಸ್ತಿ ಕೊಡಬೇಕು ಅನ್ನೋದು ದಯವಿಟ್ಟು ನಮ್ಮ ಈ ಸಂಘಟನೆಗಳ ಮುಖಾಂತರ ಕೇಳ್ಕೊತಾ ಇದ್ದೀನಿ. ನಮಸ್ಕಾರ.
ಜೊತೆಗೆ ಜಗ್ಗೇಶ್ ಸರ್ ಜೊತೆಗೆ ಪ್ರತಿಯೊಬ್ಬರ ಜೊತೆ ಮಾಡಿದ್ರು. ಕಾಮಿಡಿ ಅಂದರೆ ಅವರು ಜಸ್ಟ್ ಅವರು ನ್ಯಾಚುರಲ್ ಆ್ಯಕ್ಟಿಂಗ್ ಅವರು ತುಂಬ. ಸೊ ಇಂಥ ಕಲಾವಿದರು ನಾವು ಪ್ರೋತ್ಸಾಹ ಮಾಡಬೇಕು. ಕರ್ನಾಟಕ ಸರ್ಕಾರ, ಮುಖ್ಯಮಂತ್ರಿ ಸಾರು ಮತ್ತು ಡಿ ಕೆ ಸಾಬ್ ಸ್ವಲ್ಪ ನೋಡಿ ಇವ್ರಿಗೆ ರಾಜ್ಯ ಪ್ರಶಸ್ತಿ ಕೊಡಬೇಕು. ಈ ಸಲ ಕನ್ನಡ ರಾಜ್ಯೋತ್ಸವದಲ್ಲಿ ಇವ್ರಿಗೆ ರೆಕಮೆಂಡ್ ಮಾಡಬೇಕು, ಇವ್ರಿಗೇನೆ ಸಿಗಬೇಕು. ಮತ್ತು ಅವರು ತುಂಬ ಮೇರು ನಟರು. ಆ, ಹಿರಿಯ ನಟರಲ್ಲಿ ಇವರೊಬ್ಬರೇ ಸದ್ಯಕ್ಕಿರೋದು ಕನ್ನಡ ಕಾಮಿಡಿಯನ್ಸಲ್ಲಿ. ಸೊ ದಯವಿಟ್ಟು ನಮ್ಮ ಸ್ಟ್ರಾಂಗ್ ರೆಕಮೆಂಡೇಶನ್ನು ಹೊನ್ನವಳ್ಳಿ ಸರ್ ಅವ್ರಿಗೆ ರಾಜ್ಯ ಪ್ರಶಸ್ತಿ ಕೊಡಬೇಕಂತ ಆ, ಸರ್ಕಾರ ಇದಕ್ಕೆ ಮಾನ್ಯತೆ ಕೊಡಬೇಕು.
ಅವರು ಕೊಡದೆ ಇನ್ಯಾರೋ ಕೊಡ್ತೀರಾ?
ಸೊ ತುಂಬ ಒಬ್ಬರೇ ಅಲ್ಲ, ತುಂಬ ಪ- ಸಾರ್ವಜನಿಕರು, ವೀಕ್ಷಕರ ಅವ್ರ ಮೇಲೆ ತುಂಬ ಆಸೆ, ಅಭಿಮಾನ ಇದೆ. ಅಭಿಮಾನಕ್ಕೋಸ್ಕರ ನೀವು ಕೊಡಲೇಬೇಕು. So thank you so much, ಧನ್ಯವಾದಗಳು.